ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಾನು ಪತ್ರಿಕೋದ್ಯಮವನ್ನ ಶುರು ಮಾಡಿ ಸಾಕಷ್ಟು ವರ್ಷಗಳಾಯ್ತು. ಆದರೆ ಇಷ್ಟು ವರ್ಷದ ಜರ್ನಿಯಲ್ಲಿ ಇಂಥದ್ದೊಂದು ಘಟನೆಯನ್ನ ನಾನಂತೂ ಗಮನಿಸಿದ್ದು ನನಗೆ ನೆನಪಿಲ್ಲ ನಮ್ಮ ಕರ್ನಾಟಕದಲ್ಲಿ. ಸ್ವತಃ ಹುಬ್ಬಳ್ಳಿ ಭಾಗದ ಕಮಿಷನರ್ ಆಗಿರುವಂತಹ ಶಶಿಕುಮಾರ್ ಅವರು ಕೂಡ ಅದೇ ಮಾತನ್ನು ಹೇಳ್ತಾರೆ. ಇಷ್ಟು ವರ್ಷದ ಪೊಲೀಸ್ ಜರ್ನಿಯಲ್ಲಿ ನಾನು ಕೂಡ ಇಂತಹ ಇನ್ಸಿಡೆಂಟ್ ಅನ್ನ ನೋಡಿರ್ಲಿಲ್ಲ, ನಿರೀಕ್ಷಣ ನಾನೇ ಶಾಕ್ ಆದೆ ಎನ್ನುವ ರೀತಿಯಲ್ಲಿ ಮಾತಾಡ್ತಾರೆ. ಬಂಧುಗಳೇ, ಈ ಸುದ್ದಿಯನ್ನ ತಲುಪಿಸೋದು ಬಹಳ ಕಷ್ಟ, ಆದ್ರೆ ನಿಮಗೆ ತಲುಪಿಸಲೇಬೇಕಾಗಿದೆ, ನಿಮ್ಮಲ್ಲಿ ಎಚ್ಚರಿಕೆಯನ್ನ ಮೂಡಿಸಲೇಬೇಕಾಗಿದೆ. ದಯವಿಟ್ಟು ಪ್ರತಿ ಪೋಷಕರು ಈ ಸುದ್ದಿಯನ್ನ ಕೊನೆಯವರೆಗೂ ಕೂಡ ಗಮನಿಸಿ, ಯಾಕಂದ್ರೆ ವಿಶೇಷವಾಗಿ ಪೋಷಕರು ಗಮನಿಸಬೇಕಾಗಿರುವಂತ ಸುದ್ದಿ ಇದು. ಬಂಧುಗಳೇ, ಆತನ ವಯಸ್ಸು ಹನ್ನೊಂದರಿಂದ ಹನ್ನೆರಡರ ಆಸುಪಾಸು. ಆತ ಆರನೇ ಕ್ಲಾಸ್ನಲ್ಲಿ ಓದ್ತಾ ಇದ್ದಂತ ಹುಡುಗ ಆತ. ಆತನ ಸ್ನೇಹಿತ ಒಂಬತ್ತನೇ ಕ್ಲಾಸು, ವಯಸ್ಸು ಹೆಚ್ಚು ಕಡಿಮೆ ಒಂದು ಹದಿಮೂರರಿಂದ ಹದಿನಾಲ್ಕರ ಆಸುಪಾಸಷ್ಟೇ. ಈ ಆರನೇ ಕ್ಲಾಸು ಹುಡುಗ ಒಂಬತ್ತನೇ ಕ್ಲಾಸ್ ಹುಡುಗನನ್ನ ಕ್ಷುಲ್ಲಕ ಕಾರಣಕ್ಕಾಗಿ ಚಾಕುವಿನಿಂದ ಇರಿದು ಅತ್ಯಂತ ಭೀಕರವಾಗಿ ಕೊಂದು ಬಿಟ್ಟಿದ್ದಾನೆ. ಬಂಧುಗಳೇ, ಸದ್ಯ ಆ ಆರೋಪಿಯ ಕುಟುಂಬಸ್ಥರು ಕೂಡ ದುಃಖದಲ್ಲಿದ್ದಾರೆ. ಅವರಿಗೂ ಕೂಡ ಇಂಥದ್ದೊಂದು ಶಾಕ್ನಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಿಲ್ಲ. ಹೀಗಾಗಿ ಅವರನ್ನ ಇನ್ನಷ್ಟು ನೋಯಿಸಬಾರದು ಎನ್ನುವಂಥ ಉದ್ದೇಶದಿಂದ ನಾನು ಆರೋಪಿಯ ಪೂರ್ತಿ ಮುಖವನ್ನ ತೋರಿಸೋದಿಲ್ಲ, ಜೊತೆಗೆ ಆರೋಪಿಯ ಹೆಸರನ್ನು ಕೂಡ ಹೇಳೋದಿಲ್ಲ. ಆದ್ರೆ ಅನಿವಾರ್ಯವಾಗಿ ಊರು ಏರಿಯಾದ ಹೆಸರನ್ನ ಹೇಳಲೇಬೇಕಾಗಿದೆ, ಇಲ್ಲಾಂದ್ರೆ ಸುದ್ದಿಯನ್ನ ಸರಿಯಾದ ರೀತಿಯಲ್ಲಿ ತಲುಪಿಸಿದ ಹಾಗಾಗೋದಿಲ್ಲ. ಹೀಗಾಗಿ ಅದನ್ನ ಮಾತ್ರ ನಿಮ್ಮ ಮುಂದೆ ರಿವೀಲ್ ಮಾಡ್ತೀನಿ. ಬಂಧುಗಳೇ, ಈ ಘಟನೆ ನಡೆದಿದ್ದು ನಿನ್ನೆ. ಈ ವಾರ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ. ಇಲ್ಲ ಅಂತಾಗಿದ್ರೆ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ವಿಪರೀತ ಸುದ್ದಿ ಆಗ್ತಿದ್ದಂತ ವಿಚಾರ ಇದು. ಎಲ್ಲಾಗಿದ್ದು ಅಂದ್ರೆ ಹುಬ್ಬಳ್ಳಿಯ ಕಮರಿಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಗುರುಸಿದ್ದೇಶ್ವರ ನಗರ ಇದೆಯಲ್ಲ, ಅಲ್ಲಿ ನಡೆದಿರುವಂತ ಇನ್ಸಿಡೆಂಟ್ ಇದು. ಇಬ್ಬರು ಹುಡುಗರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಏನು ಬಹಳ ರಿಚ್ ಅಥವಾ ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಇದ್ದಾರೆ ಎನ್ನುವ ರೀತಿಯಲ್ಲಿ ಇಲ್ಲ. ಸಾಧಾರಣ ಕುಟುಂಬ, ರೊಟ್ಟಿ ಮಾರ್ಕೊಂಡು ಜೀವನವನ್ನ ಸಾಗಿಸುವಂಥವ್ರು. ಈ ಎರಡೂ ಕುಟುಂಬದ ಈ ಮಕ್ಕಳಿದ್ರಲ್ಲ, ಈ ಆರನೇ ಕ್ಲಾಸ್ ಹುಡುಗ ಹಾಗೆ ಒಂಬತ್ತನೇ ಕ್ಲಾಸ್ ಹುಡುಗ, ಇಬ್ಬರು ಕೂಡ ಅತ್ಯಾಪ್ತ ಸ್ನೇಹಿತರಂತೆ. ಪರಸ್ಪರ ಆಗಾಗ ಮನೆಗೆ ಬಂದು ಹೋಗ್ತಾ ಇದ್ರು. ಒಂದೇ ತಟ್ಟೆಯಲ್ಲಿ ಊಟ ಮಾಡುವಷ್ಟರ ಮಟ್ಟಿಗಿನ ಸ್ನೇಹ ಅವರಿಬ್ಬರ ನಡುವೆ ಇತ್ತು. ಹೀಗೆ ನಿನ್ನೆ ಸಂಜೆ ಇಬ್ರು ಕೂಡ ಆಟ ಆಡ್ತಿರ್ತಾರೆ. ಅವ್ರ ಕಡೆ ಹೆಚ್ಚು ಗಮನವನ್ನ ಕೊಡೋದಕ್ಕೆ ಹೋಗಿರ್ಲಿಲ್ಲ. ಯಾಕಂದ್ರೆ ಇಬ್ರು ಸ್ನೇಹಿತರು, ಅವರಿಬ್ಬರ ನಡುವೆ ಏನೋ ಸಮಸ್ಯೆ ಆಗಬಹುದು, ಒಬ್ಬರಿಂದ ಇನ್ನೊಬ್ಬರಿಗೆ ಅಪಾಯ ಆಗಬಹುದು ಅಂತ ಯಾರೂ ಕೂಡ ಅಪ್ಪಿ ತಪ್ಪಿ ಯೋಚನೆಯನ್ನಾಗ್ಲಿ ನಿರೀಕ್ಷೆಯನ್ನೇ ಆಗಿ ಮಾಡಿರ್ಲಿಲ್ಲ. ಹೀಗಿದ್ದಂತ ಸಂದರ್ಭದಲ್ಲೇ ಅನಾಹುತ ಒಂದು ನಡೆದು ಹೋಗ್ಬಿಡುತ್ತೆ. ಆ ಹುಡುಗರ ನಡುವೆ ಆಟ ಆಡ್ತಿದ್ದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಜಗಳ ಆಗಿಬಿಡುತ್ತೆ, ಜಗಳ ವಿಕೋಪಕ್ಕೆ ಹೋಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಈ ಆರನೇ ಕ್ಲಾಸ್ ಹುಡುಗ ಏನ್ ಮಾಡ್ಬಿಡ್ತಾನಂದ್ರೆ, ಸೀದಾ ಮನೆಗೆ ಹೋಗಿ ಈ ಚಾಕುವನ್ನ ತೆಗೆದುಕೊಂಡು ಬಂದು, ಅದೇನನ್ನೋ ಕಟ್ ಮಾಡುವಂತ ಬಲವಾದಂತ ಚಾಕುವಂತೆ, ಅದನ್ನ ಆತ ತಗೊಂಡು ಬಂದು ಈ ಒಂಬತ್ತನೇ ಕ್ಲಾಸ್ ಹುಡುಗ, ಅಂದ್ರೆ ಆತನ ಅತ್ಯಾಪ್ತ ಸ್ನೇಹಿತ, ಆತನಿಗೆ ಇರಿದು ಆತನ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾನೆ. ಈ ರೀತಿ ಇದ್ದ ಹಾಗೆ ಆತ ಕೆಳಗಡೆ ಬಿದ್ದಿದ್ದಾನೆ. ನಿಧಾನಕ್ಕೆ ರಕ್ತ ಎಲ್ಲವೂ ಕೂಡ ಹೋಗೋದಕ್ಕೆ ಶುರುವಾಗಿದೆ. ಈ ಆರೋಪಿಯ ತಾಯಿ ಬರ್ತಾರೆ. ಬಂದಂತವ್ರಿಗೆ ಅವರಿಗೂ ಕೂಡ ಅರಿಕ್ಷಣ ಶಾಕ್ ಆಗ್ಬಿಡುತ್ತೆ. ಏನೋ ಮಕ್ಕಳು ಜಗಳ ಆಡ್ಕೊಂಡಿದ್ದಾರೆ, ಪರಸ್ಪರ ತಳ್ಕೊಂಡಿದ್ದಾರೆ ಅನ್ನೋದು ನೋಡ್ತಾರೆ. ಜೊತೆ ಕೈಯಲ್ಲಿ ಚಾಕು ನೋಡಿದಾಗ ಚಾಕು ಚುಚ್ಚಿದ್ದಾರೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಆದ್ರೆ ಅವ್ರಿಗೆ ಗಾಯದ ಗಂಭೀರತೆ ಅದು ಯಾವುದು ಕೂಡ ಗೊತ್ತಾಗ್ಲಿಲ್ಲ. ಏನು ಸಣ್ಣ ಪುಟ್ಟ ಗಾಯ ಆಗಿರ್ಬೇಕು ಅಂತೇಳಿ ತಕ್ಷಣವೇ ಅವರದ್ದೇ ಸ್ಕೂಟಿಯಲ್ಲಿ ಸೀದಾ ಕೆ ಎಂ ಸಿ ಆಸ್ಪತ್ರೆ ಕರ್ಕೊಂಡು ಬಂದಿದ್ದಾರೆ. ಆಸ್ಪತ್ರೆ ಕರ್ಕೊಂಡು ಬಂದಾಗ ಗೊತ್ತಾಗಿದೆ ಆ ಗಾಯದ ತೀವ್ರತೆ ಹೇಗಿದೆ ಅಂತ ಹೇಳಿ. ಒಂದಷ್ಟು ಹೊತ್ತುಗಳ ಕಾಲ ಆತ ಒದ್ದಾಡಿದ್ದಾನೆ. ಕೊನೆಗೆ ಆತನ ಪ್ರಾಣ ಹೊರಟು ಹೋಗಿಬಿಟ್ಟಿದೆ.
ನಿಮ್ಮ ನೆಚ್ಚಿನ seven sands tourism company Singapore ಮತ್ತೆ ಮಲೇಷಿಯಾಗೆ ಈ ಬಾರಿ ಟ್ರಿಪ್ ಆಯೋಜಿಸಿದೆ. ಕೇವಲ ಒಂದು ಲಕ್ಷದ ಐದು ಸಾವಿರ ರೂಪಾಯಿಗೆ ಆರು ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight ticket, Singapore visa, four star hotel stay, Indian food, transportation with A C, Kannada tour manager, entry tickets ಜೊತೆಗೆ Universal Studios, night safari, Gardens by the Bay, Cloud Forest, Sentosa Island, cable car, Wings of Time show, Singapore city tour, K L city tour, Petronas Twin Tower, Malaysia Singapore coach ticket ಇರುತ್ತೆ. ಹೊರಡುವ ದಿನ ಇದೇ ಜೂನ್ ಹತ್ತೊಂಬತ್ತು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ನೋಡ್ತಾ ನೋಡ್ತಾ ಇದ್ದ ಹಾಗೆ ಕೆಲವೇ ಕೆಲವು ನಿಮಿಷದಲ್ಲಿ ನಡೆದಂತ ಇನ್ಸಿಡೆಂಟ್ ಇದು. ಆರನೇ ಕ್ಲಾಸ್ ಹುಡುಗನಿಂದ ಈ ಒಂಬತ್ತನೇ ಕ್ಲಾಸ್ ಹುಡುಗನ ಜೀವ ಹೊರಟೋಗ್ಬಿಟ್ಟಿದೆ. ಇಬ್ಬರ ಬದುಕು ಒಂದು ಹಂತಕ್ಕೆ ಮುಗಿದ ರೀತಿಯಲ್ಲಿ ಆಗ್ಬಿಟ್ಟಿದೆ. ಒಬ್ಬ ಪ್ರಾಣವನ್ನ ಕಳ್ಕೊಂಡಂತ ಕಾರಣಕ್ಕಾಗಿ ಆತನ ಜೀವನ ಮುಗಿದು ಹೋಯಿತು ಬಿಡಿ, ಅಂದ್ರೆ ಆತನೇ ಹೊರಟೋಗ್ಬಿಟ್ಟಿದ್ದಾನೆ, ಜೀವವೇ ಹೊರಟೋಗ್ಬಿಟ್ಟಿದೆ. ಇನ್ನು ಈತ ಕಾನೂನು ಸಂಘರ್ಷಕ್ಕೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಒಳಗಾಗಬೇಕಾಗಿದೆ. ಈತ ಇದೀಗ ಜೈಲಿಗೆ ಹೋಗಬೇಕಾಗಿದೆ. ಈಗಾಗಲೇ ಒಂದಷ್ಟು ಕಾನೂನು ಪ್ರಕ್ರಿಯೆಗಳಲ್ಲೂ ಕೂಡ ಆರಂಭ ಆಗಿದೆ. ನಿನ್ನೆ ಸಾಕಷ್ಟು ಜನ ಅಲ್ಲಿ ಸೇರಿದ್ರು. ಸಹಜವಾಗಿ ಆ ಪ್ರಾಣವನ್ನ ಕಳ್ಕೊಂಡಿದ್ದಾನಲ್ಲ ಹುಡುಗ, ಆತನ ಕುಟುಂಬಸ್ಥರ ಆಕ್ರೋಶವನ್ನ ಹೊರಹಾಕಿದ್ರು. ತೀರಾ ದುಃಖದಲ್ಲಿದ್ರು. ಅವ್ರಿಗೆ ಆ ಶಾಕಿಂದ ಹೊರಗಡೆ ಬರೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಅವ್ರಿಗೆ ಈ ಕ್ಷಣಕ್ಕೂ ಕೂಡ ನಂಬೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸಾಧಾರಣವಾಗಿ ಬೇರೆ ಬೇರೆ ರೀತಿಯಲ್ಲಿ ಅನಾಹುತವನ್ನ ಅವರೆಲ್ಲರೂ ಕೂಡ ನೋಡಿರ್ತಾರೆ. ಆದ್ರೆ ಪಕ್ಕದ ಮನೆಯ ಒಬ್ಬ ಹುಡುಗ, ಆತನ ಅತ್ಯಾಪ್ತ ಸ್ನೇಹಿತ, ಚಿಕ್ಕ ಹುಡುಗ ಚಾಕು ತಗೊಂಡು ಬಂದು ಇರಿದು ಪ್ರಾಣವನ್ನ ತೆಗಿತಾನೆ ಅಂದ್ರೆ ಅವರಿಗೆ ಊಹೆ ಮಾಡ್ಕೊಳ್ಳೋಕೆ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇಂಥದ್ದೊಂದು ಇನ್ಸಿಡೆಂಟ್ ಇದೀಗ ನಡೆದು ಹೋಗ್ಬಿಟ್ಟಿದೆ. ನಾನಿಲ್ಲಿ ಯಾರನ್ನ ದೂಷಿಸ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಾನು ಸಾಧಾರಣವಾಗಿ ಈ ರೀತಿಯಾಗಿ ಯಾರಾದ್ರೂ ಕೊಲೆ ಮಾಡಿದಾಗ ಅಥವಾ ಭೀಕರವಾಗಿ ಹತ್ಯೆ ಮಾಡಿದ ಸಂದರ್ಭದಲ್ಲಿ ನಾನು ಅವ್ರಿಗೆ ಬಳಸ್ತಾ ಇದ್ದಂಥ ಪದ ಅಂದ್ರೆ ರಾಕ್ಷಸರು, ಪಾಪಿಗಳು, ಎಂಥ ಕ್ರೂರಿಗಳು, ಈ ರೀತಿಯಾದಂಥ ಪದವನ್ನ ಬಳಸ್ತಾ ಇದ್ದೆ. ಆದ್ರೆ ಈ ಚಿಕ್ಕ ಹುಡುಗನ ಬಗ್ಗೆ ಆ ಪದವನ್ನ ಬಳಸೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಒಂದು ಹಂತಕ್ಕೆ ಯೋಚನೆ ಮಾಡುವಂತ ಕೆಪಾಸಿಟಿ ಇರುವಂತವ್ರು ಉದ್ದೇಶಪೂರ್ವಕವಾಗಿ ಅಂಥದ್ದೊಂದು ಕೃತ್ಯವನ್ನ ಎಸಗ್ತಾರೆ. ಹೀಗಾಗಿ ನಾವು ರಾಕ್ಷಸರು ಅಂತಾನೆ ಹೇಳ್ಬೇಕಾಗುತ್ತೆ. ಈತ ಯಾವ ಕಾರಣಕ್ಕಾಗಿ ಮಾಡ್ದ ಅನ್ನುವಂಥದ್ದು ಈಗಲೂ ಕೂಡ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಇಬ್ಬರ ನಡುವೆ ಅಷ್ಟರ ಮಟ್ಟಿಗೆ ಗಂಭೀರವಾದಂತ ಜಗಳ ಆಗಿತ್ತ, ಆ ಜಗಳ ವಿಕೋಪಕ್ಕೆ ಹೋಗಿತ್ತ, ಆತನಿಗೆ ಒಂದು ಚಾಕುವನ್ನ ಚುಚ್ಚಬಹುದು ಅನ್ನುವಂಥ ಐಡಿಯಾ ಬಂದಿದ್ದು ಹೇಗೆ, ಮನೇಲಿ ಚಾಕು ಇದೆ ಅಂತ ಆತ ನೋಡ್ಕೊಂಡಿದ್ದು ಹೇಗೆ, ಮೊದಲಿಂದಲೂ ಏನಾದ್ರೂ ಆತನ ಮನಸ್ಸಲ್ಲಿ ಅಂಥದ್ದೊಂದು ವಿಕೃತಿ ಇತ್ತ, ಅಥವಾ ಮೊದಲಿಂದಲೂ ಯಾರಿಗಾದ್ರೂ ಚಾಕು ಚುಚ್ಚೋದಿಕ್ಕೊಂದು ಅವಕಾಶ ಸಿಗ್ಲಿ ಅಂತ ಕಾಯ್ತಾ ಇದ್ನ, ಏನೂ ಕೂಡ ಅರ್ಥ ಆಗ್ತಿಲ್ಲ. ಒಟ್ಟಾರೆಯಾಗಿ ತನ್ನ ಅತ್ಯಾಪ್ತ ಸ್ನೇಹಿತನಿಗೆ ಸಣ್ಣ ಕಾರಣಕ್ಕಾಗಿ ಇಂಥದೊಂದು ಕೃತ್ಯವನ್ನ ಎಸಗಿ ಇದೀಗ ಕಾನೂನು ಸಂಘರ್ಷವನ್ನ ಫೇಸ್ ಮಾಡುವಂತ ಪರಿಸ್ಥಿತಿ ಎದುರಾಗಿದೆ. ಇತ್ತ ಆ ಕುಟುಂಬಸ್ಥರಿಗೂ ನೋವು, ದುಃಖ, ಇತ್ತ ಈ ಆರೋಪಿ ಕುಟುಂಬಸ್ಥರು, ಅವ್ರ ತಾಯಿ ಮಾತಾಡ್ತಾ ಇದ್ರು, ಅದನ್ನು ಕೂಡ ಕೇಳೋಕ್ಕಾಗ್ತಾ ಇರ್ಲಿಲ್ಲ. ಅವರು ವಿಪರೀತ ದುಃಖದಲ್ಲಿದ್ದಾರೆ. ಅವ್ರ ಮಗನ ಸಮರ್ಥನೆ ಮಾಡ್ಕೊಳ್ಳೋಕ್ ಸಾಧ್ಯ ಆಗ್ತಿಲ್ಲ, ಅಥವಾ ಮಗ ಹೀಗ್ ಮಾಡಿದ್ನಲ್ಲ ಎನ್ನುವಂತ ಶಾಕಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಿಲ್ಲ. ಅವ್ರಿಗೆ ಏನು ಹೇಳಬೇಕು ಅನ್ನುವಂಥ ವಿಚಾರವೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ನಾವು ಅವ್ರನ್ನ ದೂಷಿಸೋಕ್ ಸಾಧ್ಯನೇ ಆಗೋದಿಲ್ಲ ಮಕ್ಕಳು ಮಾಡಿದಂಥ ತಪ್ಪಿಗೆ. ಇದು ಅತ್ಯಂತ ಗಂಭೀರ ವಿಚಾರ. ಈಗ ಸಾರ್ವಜನಿಕವಾಗಿ ಸಾಕಷ್ಟು ಚರ್ಚೆ ಆಗ್ತಿರುವಂತ ವಿಚಾರ ಇದು. ಯಾಕೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ, ಮಕ್ಕಳು ಬೆಳೀತಿರುವಂತಹ ರೀತಿ. ಈ ಹಿಂದೆ ಮಕ್ಕಳಿಗೆ ಈ ರೀತಿಯಾಗಿ ಏನಾದ್ರೂ ನೋಡ್ಕೊಳ್ಳೋದಕ್ಕೆ ಅವಕಾಶಗಳು ಸಿಗ್ತಾ ಇರ್ಲಿಲ್ಲ. ಅಂದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ, ಚಿಕ್ಕ ಚಿಕ್ಕ ಮಕ್ಕಳು ಅತ್ಯಾಚಾರ ಪ್ರಕರಣಗಳಲ್ಲಿ ಭಾಗಿಯಾಗ್ತಿದ್ದಾರೆ, ಹೆಣ್ಮಕ್ಳಿಗೆ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಭಾಗಿಯಾಗ್ತಿದ್ದಾರೆ, ಕಳ್ಳತನ ಪ್ರಕರಣ, ದರೋಡೆ ಪ್ರಕರಣ, ಈ ರೀತಿಯಾಗಿ ಚಾಕು ಚುಚ್ಚೋದು, ಇಂತಹ ಪ್ರಕರಣಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಈ ಹಿಂದೆ ಏನಾಗ್ತಿತ್ತು, ಯಾವ್ದ್ರಿಂದ ಏನಾದ್ರೂ ಇನ್ಫ್ಲುಯೆನ್ಸ್ ಆಗಬೇಕು ಅಂದ್ರೂ ಕೂಡ ಮಕ್ಕಳಿಗೆ ಅದನ್ನ ನೋಡೋದಕ್ಕೆ ಎಲ್ಲೂ ಕೂಡ ಅವಕಾಶ ಇರ್ತಾ ಇರ್ಲಿಲ್ಲ. ಒಂದೊಳ್ಳೆ ಅದ್ಭುತ ವಾತಾವರಣದಲ್ಲಿ ಮಕ್ಕಳು ಬೆಳೀತಾ ಇದ್ರು, ಅವರದ್ದೇ ಆದಂತ ಬೇರೆ ಅದೇ ಅಂತ ಪ್ರಪಂಚ ಇರ್ತಿತ್ತು. ಅಪ್ಪಿತಪ್ಪಿಯೂ ಕೂಡ ಮಕ್ಕಳು ಈ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಅತ್ಯಾಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಥವಾ ಯಾರೋ ಕೊಲೆ ಮಾಡ್ಬೇಕು ಅನ್ನೋ ಸಂಬಂಧಪಟ್ಟ ಹಾಗೆ ಯೋಚನೆಯನ್ನು ಕೂಡ ಮಾಡ್ತಿರ್ಲಿಲ್ಲ, ಆ ಕಲ್ಪನೆಯೂ ಕೂಡ ಬರ್ತಾ ಇರ್ಲಿಲ್ಲ. ಆದ್ರೆ ಈಗ ಮಕ್ಕಳು ಬೆಳೀತಿರುವಂತಹ ವಾತಾವರಣ ಬದಲಾಗ್ತಾ ಇದೆ. ಸಣ್ಣ ಸಣ್ಣ ಮಕ್ಕಳಿಗೆ ಫೋನ್ ಆರಾಮಾಗಿ ಕೈಗೆ ಸಿಗ್ತಾ ಇದೆ, ಟಿವಿ ಸಿಗ್ತಾ ಇದೆ, ಅದರಲ್ಲಿ ಬೇಕಾದಷ್ಟು ಕಂಟೆಂಟ್ಗಳೆಲ್ಲವೂ ಕೂಡ ಬರ್ತಾ ಇದೆ. ಎಲ್ಲಾ ರೀತಿಯಾದಂಥ ಕಂಟೆಂಟ್ಗಳು ಕೂಡ ನೀವು ಗೂಗಲ್ ಹೋಗಿ ಸರ್ಚ್ ಮಾಡಿದ್ರೆ ಏನು ಬೇಕು ಏನು ಬೇಡ ಎಲ್ಲವೂ ಕೂಡ ಸಿಗ್ತಾ ಇದೆ. ಇದು ಎಷ್ಟು ಪ್ಲಸ್ ಇದೆಯೋ ಅಷ್ಟೇ ಮೈನಸ್ ಇದೆ ಅಂತ ನನಗೆ ಇದು ನೋಡಿದಾಗ ಅನಿಸ್ತಾ ಇದೆ. ಬೇಕಾದ ರೀತಿಯಾದಂಥ ಕಂಟೆಂಟ್, ಅದರಲ್ಲೂ ಕೂಡ ಈಗ ಬರ್ತಿರುವಂಥ ವೆಬ್ ಸೀರೀಸ್ಗಳಂತೂ ಅದನ್ನ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಬಿಡಿ. ಅದು ವೆಬ್ ಸೀರೀಸು ಅಥವಾ ಬೇರೆ ರೀತಿಯಾದಂಥ ಸಿನಿಮಾ ಅಂತ ನಮ್ಗೆ ಅನ್ಸೋದಕ್ಕೆ ಶುರುವಾಗುತ್ತೆ. ಜೊತೆಗೆ ಒಂದಷ್ಟು ಸಿನಿಮಾಗಳನ್ನ ಇತ್ತೀಚೆಗೆ ನೋಡಿದ್ವಲ್ಲ, ಈ ಅನಿಮಲ್ ಎನ್ನುವಂಥ ಸಿನಿಮಾ ಉದಾಹರಣೆ ಕೊಟ್ಟೆ ಅಷ್ಟೇ ನಾನು. ಅನಿಮಲ್ ಎನ್ನುವಂಥ ಸಿನಿಮಾ, ಯಾವುದೋ ಮಾರ್ಕೋನ ಏನೋ ಒಂದು ಸಿನಿಮಾ ಮಲಯಾಳಂನಲ್ಲಿ, ಇತ್ತೀಚೆಗೆ ಹಿಟ್ ತ್ರೀ ಎನ್ನುವಂಥ ನಾಣಿ ಸಿನಿಮಾ, ಬರೀ ಹಿಂಸೆ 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 ಹಿಂಸೆಯ ವೈಭವೀಕರಣ. ಅವ್ರು ಯಾರು ಕೂಡ ಅಪ್ಪಿತಪ್ಪಿ ಯೋಚನೆ ಮಾಡೋದಿಲ್ಲ, ಇಂತಹ ಸಿನಿಮಾಗಳನ್ನ ಮಕ್ಕಳು ನೋಡಬಹುದು, ಮಕ್ಕಳು ಕೂಡ ಇನ್ಫ್ಲುಯೆನ್ಸ್ ಆಗಬಹುದು ಅಂತ ಹೇಳಿ. ನನ್ನ ಪ್ರಕಾರ ಮಕ್ಕಳ ಈ ಮನಸ್ಥಿತಿಗೆ ಅಥವಾ ಮಕ್ಕಳ ತಲೆಯಲ್ಲಿ ಇಂತಹ ಯೋಚನೆ ಬರೋದಿಕ್ಕೆ ಇತ್ತೀಚೆಗೆ ಬರ್ತಿರುವಂತಹ ವೆಬ್ ಸೀರೀಸು, ಸೀರಿಯಲ್ಗಳು, ಸಿನಿಮಾಗಳು, ಹಾಗೆ ಬೇರೆ ಬೇರೆ ಕಡೆಗಳಲ್ಲಿ ಸಿಗ್ತಿರುವಂತಹ ವಿಡಿಯೋಗಳೇ ನೇರವಾದಂತ ಕಾರಣ. ಮಕ್ಕಳು ಅದರಿಂದ ಇನ್ಫ್ಲುಯೆನ್ಸ್ ಆಗ್ತಾ ಇದ್ದಾರೆ. ಅದು ನೋಡ್ತಾ ಇದ್ದ ಹಾಗೆ ಅವರಿಗೂ ಒಂದು ರೀತಿಯಲ್ಲಿ ಪ್ರಚೋದನೆ ಸಿಕ್ಕಂಗ ಆಗ್ಬಿಡುತ್ತೆ. ಒಳಗಡೆಯಿಂದ ಏನೋ ಒಂದು ಹೀರೋಯಿಸಮ್ ಮತ್ತೊಂದು ಮಗದೊಂದು ಮಕ್ಕಳಲ್ಲಿ ಬೆಳೆಯೋದಕ್ಕೆ ಶುರುವಾಗ್ಬಿಡುತ್ತೆ. ನನಗೊಂದು ಚಾಕು ಸಿಕ್ಕರೆ ನಾನು ಯಾರಿಗಾರು ಚುಚ್ಚು ಬಿಡ್ತೀನಿ, ನನಗೂ ಯಾವ್ದಾದ್ರು ಒಂದು ಆಯುಧ ಸಿಕ್ಬಿಟ್ರೆ ನಾನು ಇನ್ನೊಬ್ಬರ ಪ್ರಾಣವನ್ನ ತೆಗೆದು ಬಿಡ್ತೀನಿ, ನಾನೊಂದು ಹೀರೋಯಿಸಮ್ ಅನ್ನ ತೋರಿಸಬಹುದು ಅಂತ ಮನಸ್ಥಿತಿಗೆ ಮಕ್ಕಳು ಬರೋದಕ್ಕೆ ಶುರುವಾಗ್ಬಿಟ್ಟಿದ್ದಾರೆ. ಸಿನಿಮಾಗಳಲ್ಲಿ ಈ ಹೊಡೆಯೋದು, ಚುಚ್ಚೋದು ಅಥವಾ ಕೊಚ್ಚೋದು ಇದೆಲ್ಲವನ್ನು ಕೂಡ ಹೀರೋ ಮಾಡ್ತಾನಲ್ಲ. ಹೀಗಾಗಿ ಮಕ್ಕಳಿಗೆ ಏನ್ ಅನ್ಸುತ್ತೆ ಅಂದ್ರೆ, ನಾವು ಆ ರೀತಿಯಾಗಿ ಮಾಡಿದ್ರೆ ನಮ್ಮೊಳಗೂ ಒಬ್ಬ ಹೀರೋ ಇದ್ದಾನೆ, ನಾವು ಕೂಡ ಹೀರೋಯಿಸಮ್ ತೋರಿಸಬಹುದು, ಈ ರೀತಿಯಾಗಿ ಮಕ್ಕಳು ಯೋಚನೆ ಮಾಡುವಂತ ಸಾಧ್ಯತೆ ಇದೆ. ಹೀಗಾಗಿ ಇಡೀ ಸಮಾಜ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ನನ್ನ ಪ್ರಕಾರ ಇದೆಲ್ಲವೂ ಕೂಡ ಆರಂಭ ಅಷ್ಟೇ. ಈ ನೈಂಟಿ ಜನರೇಷನ್ನ ಮಕ್ಕಳಿದ್ರಲ್ಲ, ಅವರೆಲ್ಲರಿಗೂ ಕೂಡ ಈ ರೀತಿಯಾಗಿ ಇನ್ಫ್ಲೂಯೆನ್ಸ್ ಒಳಗಾಗ್ತಿರ್ಲಿಲ್ಲ. ಅದಕ್ಕಿಂತ ಹಿಂದಿನ ಜನರೇಷನ್ ಮಕ್ಕಳು ಕೂಡ ಈ ರೀತಿ ಯಾವುದಕ್ಕೂ ಇನ್ಫ್ಲೂಯೆನ್ಸ್ ಒಳಗಾಗ್ತಿರ್ಲಿಲ್ಲ. ಆದ್ರೆ ಆನಂತರ ಬಂದ ಮಕ್ಕಳಿಗೆ ಆರಾಮಾಗಿ ಚಿಕ್ಕ ವಯಸ್ಸಿಗೆ ಫೋನು, ಆರಾಮಾಗಿ ಟಿವಿ ಎಲ್ಲವೂ ಕೂಡ ಸಿಗ್ತಾ ಇದೆ. ಬೇಗ ಬೇಗ ಆ ಮಕ್ಕಳು ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ, ಪ್ರಚೋದನೆಗೆ ಒಳಗಾಗ್ತಾ ಇದ್ದಾರೆ. ಹೀಗಾಗಿ ಯಾವ ರೀತಿಯಾದಂತಹ ಕಂಟೆಂಟ್ ಅನ್ನ ಸಿನಿಮಾ ಮೂಲಕವೋ, ವೆಬ್ ಸೀರೀಸ್ ಮೂಲಕವೋ, ಸೀರಿಯಲ್ಗಳ ಮೂಲಕವೋ ನಾವು ಕೊಡಬೇಕು ಅನ್ನೋದನ್ನ ಪ್ರತಿಯೊಬ್ರು ಕೂಡ ಯೋಚನೆ ಮಾಡಬೇಕಾಗಿದೆ. ಮಕ್ಕಳನ್ನ ಮಕ್ಕಳನ್ನ ಬೆಳೆಸುವ ರೀತಿಗೆ ಸಂಬಂಧಪಟ್ಟ ಹಾಗೆ ಇಡೀ ಸಮಾಜ ಇದೀಗ ಯೋಚನೆ ಮಾಡಬೇಕಾಗಿದೆ. ನಾವಿಲ್ಲಿ ಆ ಹುಡುಗ ತಗೊಂಡೋಗಿ ಚಾಕು ಚುಚ್ಚದ ಅಂತೇಳಿ ಆತನನ್ನೇ ನೇರವಾಗಿ ದೂಷಿಸೋಕೆ ಸಾಧ್ಯ ಆಗೋದಿಲ್ಲ. ಆತ ಯಾವುದರಿಂದ ಇನ್ಫ್ಲೂಯೆನ್ಸ್ ಆದ, ಆತನೊಳಗಡೆ ಇಂಥ ಒಂದು ರಾಕ್ಷಸಿ ಮನಸ್ಥಿತಿ ಹೇಗ್ ಬಂತು ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. ಆ ಹುಡುಗ ಒಂದಿಷ್ಟು ಎತ್ತರ ಇದ್ದಾನೆ, ಮುಖ ನೋಡ್ತಾ ಇದ್ರೆ ಒಳ್ಳೆ ಎಷ್ಟು ಮುದ್ದು ಮುದ್ದಾಗಿದ್ದಾನೆ ಅಂದ್ರೆ ನೋಡೋದಕ್ಕೆ ಖುಷಿ ಆಗತ್ತೆ. ಆ ಅಂದ್ರೆ ಯಾರಿಗಾದ್ರೂ ತಕ್ಷಣಕ್ಕೆ ಆತನ ಮುದ್ದು ಮಾಡ್ಬೇಕನ್ಸತ್ತೆ ಬಿಟ್ರೆ ಆತನೊಳಗೊಳಗೆ ಇಂಥ ರಾಕ್ಷಸ ಇದ್ದಾನೆ, ಆತ ಈ ರೀತಿಯಾಗಿ ಯೋಚನೆ ಮಾಡ್ಬೋದು ಅಂತ ಯಾರಿಗೂ ಕೂಡ ಅಪ್ಪಿ ತಪ್ಪಿಯೂ ಕೂಡ ಅನ್ಸೋದಿಲ್ಲ. ಹೀಗಾಗಿ ಪ್ರತಿ ಪೋಷಕರಿಗೆ ನನ್ನೊಂದು ಸಲಹೆ ಅಥವಾ ಮನವಿಯನ್ನ ಮಾಡ್ಕೊಳ್ತಿದ್ದೀನಿ ಅಂತ ಅಂದ್ಕೊಳ್ಳಿ. ದಯವಿಟ್ಟು ಆದಷ್ಟು ಮಕ್ಕಳನ್ನ ಫೋನಿಂದ ದೂರ ಇಡಿ, ಆದಷ್ಟು ಟಿವಿಯಿಂದ ದೂರ ಇಡಿ, ಆದಷ್ಟು ಈ ವೆಬ್ ಸೀರೀಸ್ಗಳಿಂದ ಇಂತಹ ಕಂಟೆಂಟ್ಗಳಿಂದ ದೂರ ಇಡಿ. ಯಾವ್ದಾದ್ರು ಹಿಂಸೆಗೆ ಸಂಬಂಧಪಟ್ಟಂತ ವೆಬ್ ಸೀರೀಸು, ಸಿನಿಮಾನೋ, ಸೀರಿಯಲ್ಲೋ ನೋಡ್ತಾ ಇದ್ದೀರಿ ಅಂದ್ರೆ ಮಕ್ಕಳನ್ನ ದೂರ ಇಟ್ಟು ಅಂತದೆಲ್ಲವನ್ನೂ ಕೂಡ ನೋಡಿ. ಯಾಕಂದ್ರೆ ಮಕ್ಕಳು ಮುಂದೊಂದಿನ ಅದ್ಭುತ ಪ್ರಜೆಗಳಾಗಬೇಕು ಅಂತ ನಾವೆಲ್ಲರೂ ಕೂಡ ಬಯಸ್ತೀವಿ. ಒಟ್ಟಾರೆಯಾಗಿ ಬಂಧುಗಳೇ, ಮಕ್ಕಳ ಬಗ್ಗೆ ನಾವು ಗಂಭೀರವಾಗಿ ಯೋಚನೆ ಮಾಡಲೇಬೇಕಾಗಿದೆ. ಮಕ್ಕಳ ವಿಚಾರದಲ್ಲಿ ನಾವು ಕೇರ್ ತಗೊಳ್ಳೇಬೇಕಾಗಿದೆ. ಇಲ್ಲ ಅಂತ ಆಗ್ಬಿಟ್ರೆ ಸಮಸ್ಯೆ ಏನ್ ಗೊತ್ತಾ ಅಂದ್ರೆ ನಮ್ಮ ಕುಟುಂಬಕ್ಕೆ ಮಾತ್ರ ಹಾನಿ ಆಗುತ್ತೆ ಅಂತಲ್ಲ, ನಮ್ಮ ಮಕ್ಕಳಿಂದ ನಾವು ಮೊದಲು ಯೋಚನೆ ಮಾಡ್ಬೇಕಾಗಿದ್ದು ಅದು. ನಮ್ಮ ಮಕ್ಕಳು ಲೈಫ್ ಹಾಳಾಗುತ್ತೆ, ನಮ್ಮ ಮಕ್ಕಳ ಭವಿಷ್ಯ ಹಾಳಾಗುತ್ತೆ, ಅದೆಲ್ಲವೂ ಕೂಡ ಆಮೇಲೆ. ಆದ್ರೆ ನಮ್ಮ ಮಕ್ಕಳಿಂದ ಇನ್ನೊಬ್ಬರ ಮನೆಯ ದೀಪ ಆರ್ ಹೋಗಬಾರ್ದು, ಇನ್ನೊಬ್ಬರ ಮನೆ ಕತ್ತಲಾಗೋದಿಕ್ಕೆ ನಾವು ಯಾರು ಕೂಡ ಅವಕಾಶವನ್ನು ಮಾಡಿಕೊಡ್ಬಾರ್ದು. ಯಾಕಂದ್ರೆ ನಮ್ಮ ಮಕ್ಕಳು ಇನ್ನೊಬ್ಬರ ಮನೆಯ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕೋದ್ರಿಂದಲೋ, ಅಥವಾ ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡೋದ್ರಿಂದಲೋ, ಅಥವಾ ಇನ್ನೊಬ್ಬರ ಮನೆಯವರ ಪ್ರಾಣವನ್ನ ತೆಗೆಯೋದ್ರಿಂದ ಅವರ ಮನೆ ಕತ್ತಲಾಗಬಾರ್ದು ಅಥವಾ ಅವ್ರಿಗೆ ಸಮಸ್ಯೆ ಆಗಬಾರ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಬಂಧುಗಳೇ, ಏನಷ್ಟೇ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.